When you get the seat in institution of Muddenahalli, life ಮುದ್ದಾಗೇ ಇರುತ್ತೆ, ಅದರಲ್ಲಿ ಯಾವ ಸಂಶಯ ಇಲ್ಲ. ನಾನು ನೋಡಿದ್ದೀನಿ, ನನ್ನ ಹಳ್ಳಿಯಿಂದ ಮೂರ್ನಾಲ್ಕು ಜನ ಇಲ್ಲಿಗೆ ಬರ್ತಾರೆ. ಅವರು ಹೇಗಿದ್ರು ಅಂದರೆ ಅವ್ರಿಗೇನೂ ಗೊತ್ತಿರಲಿಲ್ಲ. ಆ ಹುಡುಗನಿಗೆ ಹೇಳಿದೆ, ನಿಂಗೆ ಎರಡು ಸೀಟ್ ಸಿಕ್ತು ಅಂತ. ಒಂದು ಮೋಕ್ಷದ ಸೀಟು ಆಯಿತು, ಇನ್ನೊಂದು ಜೀವನದ ಸೀಟು ಆಯಿತು. ನೋಡಿ, ನಿಮಗೆ ಫೆಸಿಲಿಟಿ ಏನೆಲ್ಲ ಉಂಟು. ವಾಕಿಂಗಿಗೆ ಒಳ್ಳೆ ಗಾಳಿ, ಗಾಳಿ ಶುದ್ಧ ಇರಬೇಕಾದ್ರೆ ಮನಸ್ಸು ಶುದ್ಧ ಇರಬೇಕು. ಇಲ್ಲಿ ಯಾರ ಹತ್ರ ಹೋದರೂ ಪ್ರೀತಿ ಬಿಟ್ಟು ಬೇರೆ ಏನೂ ಇಲ್ಲ. ಪ್ರೀತಿ ಆ್ಯಂಡ್ ನೀತಿ, the two ethics. ಇದು ಬಿಟ್ಟು ನಿಮಗೆ ಇಲ್ಲೇನು ಕಾಣಲ್ಲ ಅಲ್ವಾ? ಇಲ್ಲಿ ಹಾರ್ಟು ಗಾರ್ಡನ್ನು, ಹೊರಗೂ ಗಾರ್ಡನ್. ಹೊರಗಡೆ ಹೋಗಿ ನೋಡಿ, ಯಪ್ಪಾ ಕಿರಿಕಿರಿ ಅಂತ ಎಷ್ಟು ಜನಕ್ಕೆ ಇದು ಫೀಲ್ ಆಗಿದೆ?